ನಮಸ್ಕಾರ ಸ್ನೇಹಿತರೆ, ಒಂದು ಚಿಕ್ಕ ಪ್ರಾಪರ್ಟಿ, ಸಿಂಪಲ್ ಆಗಿರೋ ತೋಟ ಮಾಡ್ಕೋಬೇಕು ಅಂತ ಆಸೆ ಇರೋರಿಗೆ ಒಂದು ಬ್ಯೂಟಿಫುಲ್ ಪ್ರಾಪರ್ಟಿ ಬಂದೈತೆ. ಇದು ಬಂದ್ಬಿಟ್ಟು ನಿಮಗೆ ಹಲ್ಗೂರಿಂದ ಏಳು ಕಿಲೋಮೀಟ್ರು, ನಿಮಗೆ ಟೂ ಸೆವೆಂಟಿ ಫೈವ್ ಎನ್ ಎಚ್ಯಿಂದನೂ ಬರ್ಬೋದು, ಈ ಕಡೆ ಟೂ not ನೈನಿಂದನೂ ಬರ್ಬೋದು, ಕನಕಪುರ ಹಲಗೂರು ಮೇನ್ ರೋಡಿಂದನೂ ಬರ್ಬೋದು, ಬೆಂಗಳೂರು ಎಕ್ಸ್ಪ್ರೆಸ್ ಮೈಸೂರು ಎಕ್ಸ್ಪ್ರೆಸ್ ಹೈವೇಯಿಂದನೂ ಬರ್ಬೋದು, ಚನ್ನಪಟ್ಟಣದಿಂದನೂ ಬರ್ಬೋದು, ಅಂದರೆ ಹಲ್ಗೂರಿಂದನೂ ಬರ್ಬೋದು. ನಿಮಗೆ ಹಲ್ಗೂರಿಂದ ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ. ಚನ್ನಪಟ್ಟಣದಿಂದ ಹಲ್ಗೂರಿಗೆ ಹೋಗುವಂಥ ರಸ್ತೆಗೆ ಇಂದ ಮೂರು ಕಿಲೋಮೀಟ್ರ್ ಒಳಗಡೆ. ಜಾಗ ಮಾತ್ರ ಸೂಪರ್ ಆಗೈತೆ. ಇಪ್ಪತ್ತೇಳು ಕುಂಟೆ. ಪಕ್ಕದವ್ರು ಶುಂಠಿ ಹಾಕೋರೆ. ಸಾಯಿಲ್ ನೋಡಿ, ರೆಡ್, ಪ್ಯೂರ್ ರೆಡ್ ಸಾಯಿಲು. ಅಲ್ಲಿ ಅಕ್ಕಪಕ್ಕ ತೋಟ ಮಾಡ್ಕೊಂಡವ್ರೆ. ಈ ಜಾಗ ಒಂದು ಈ ಕಡೆ ಈ ಕಡೆ ಇರೋದು ಖಾಲಿ ಬಿದ್ದಿರೋಂಥ ಜಾಗ ನೋಡಿ. ಅಕ್ಕಪಕ್ಕ ಊರೇ ಇದೆ, ನಿರಂತರ ಜ್ಯೋತಿ ವ್ಯವಸ್ಥೆ ಇದೆ. ಇಪ್ಪತ್ತೇಳು ಕುಂಟೆ ಖಾಲಿ ಬಿದ್ದಿರೋಂಥ ಜಾಗ ನೋಡಿ. ರೋಡ್ ಸ್ಪೇಸ್ ಒಂದು ಮುನ್ನೂರು ಅಡಿ ಬರುತ್ತೆ ನೋಡಿ. ಸಾಯಿಲ್ ಪ್ಯೂರ್ ಕೆಂಪು ಮಣ್ಣು, ತುಂಬ ಉದ್ದ ಇದೆ ರೋಡ್ಗೆ, ಒಂದು ಮುನ್ನೂರು ಅಡಿ ಬರುತ್ತೆ ನೋಡಿ. ಅಲ್ಲಿಂದ ಅಲ್ಲಿವರೆಗೂ ಬರುತ್ತೆ. ಆ ಕಡೆ ರೋಡ್ ನೋಡಿ, ಊರು ಆ ಕಡೆ ಲೈಟ್ ಕಂಬ ಇದೆ, ಅಲ್ಲಿವರೆಗೂ ಬರುತ್ತೆ. ಸೂಪರ್ ಆಗೈತೆ ಜಾಗ. ಕುಂಟೆ ಬಂದಿವರು ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಸ್ವಲ್ಪ ನೆಗೋಷಿಯಬಲ್ ಆಗ್ಬೋದು. ಒಳ್ಳೆದೇ ಊರು, ಅಕ್ಕಪಕ್ಕ ಇರೋಂಥ ಊರು, ಸೂಪರ್ ಆಗೈತೆ ಜಾಗ. ಅಲ್ಗೂರಿಂದ ಎಂಟು ಕಿಲೋಮೀಟ್ರು, ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರು. ಚನ್ನಪಟ್ಟಣದಿಂದ ಬರ್ಬೋದು, ಅಲ್ಗೂರು ಕಡೆಯಿಂದ ಅಲೂರು ಕಡೆಯಿಂದನೂ ಬರ್ಬೋದು. ಸೂಪರ್ ಆಗಿದೆ ಜಾಗ.